ರವಿ, ಅದು ಸಾಧು ಸ್ವಲ್ಪ ಮೊಬೈಲ್ ತೆಗೆದು ಫೋಟೋ ಫೋಟೋನಾ ವಿಡಿಯೋ ಫೋಟೋ
ಅಣ್ಣ ಕಳಿಸ್ತೀನಿ ಬಿಡೋಣ. ವಿಡಿಯೋ ವಿಡಿಯೋ ವಿಡಿಯೋನ
ಹೇಗಿದೆ ಎಂ ಪಿ ಎಲೆಕ್ಷನ್ ವಾತಾವರಣ?
ಅಣ್ಣ ಒಂಚೂರು ಕ್ಯಾಮ್ರಾ ಇದಕ್ಕೆ ಮೊಬೈಲ್ ನಿಂತು ಅಣ್ಣ,
ಜನರ ನಾಡಿ ಮಿಡಿತ ಹೇಗಿದೆ ಸರ್?
ಇನ್ನೂ ಅರ್ಥ ಮಾಡ್ಕೋತಾ ಇದೀವಿ, ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ. ನೋಡೋಣ, ಇನ್ನೂ ಒಂದು ಹದಿನೈದು ದಿವಸ ಬೇಕು ಅರ್ಥ ಮಾಡ್ಕೊಳಕ್ಕೆ.
ಯಾಕೆ ಸರ್ ಅಂದ್ರೆ ಇಷ್ಟು ವರ್ಷ ರಾಜಕೀಯ ಮಾಡಿ ಎಂ ಪಿ ಹತ್ತು ವರ್ಷ ಆಗಿದೆ, ಇನ್ನೂ ನಾಡಿ ನಾಡಿ ಮಿಡಿತ ಅರ್ಥ ಆಗಿಲ್ವಾ ಅಂತ?
ನಾಡಿ ಮಿಡಿತ ಅರ್ಥ ಮಾಡ್ಕೊಂಡಿದ್ದೀವಿ, ಆದರೆ ಇನ್ನೂ ಕೂಡ ಕೆಲವೊಂದು ಬದಲಾವಣೆಗಳು ಅವು ಇವೆಲ್ಲ ನೋಡ್ತಾ ಇದ್ದೀವಿ.
ಹ್ಮ್
ಸ್ವಲ್ಪ ಇನ್ನೂ ಜನ ಅರ್ಥ ಜನನೇ ಅರ್ಥ ಮಾಡ್ಕೋಬೇಕಲ್ಲ.
ಒಂಚೂರು ಮೆಕ್ಕೆ ತಣ ಮೊಬೈಲ್
ಕ್ಯಾಂಡಿಡೇಟ್ಗಳ ಬಗ್ಗೆ ಜನ ಅರ್ಥ ಮಾಡ್ಕೊಂಡಾಗ ಜನ ಆವಾಗ ಆಚೆಗೆ ಬಂದು ಮಾತಾಡೋಕೆ ಶುರು ಮಾಡ್ತಾರೆ.
ಸರ್, ನಿನ್ನೆ ಕುಮಾರಸ್ವಾಮಿ ಅವರು ಹೇಳಿರುವಂಥದ್ದು, ನಾನೇ ಸಾಕಿದ ಗಿಣಿ ಅಂದ್ರೆ ನಮ್ಮನ್ನೇ ಅದ್ದಾಗಿ ಕುಕ್ತು ಅಂತ ಹೇಳಿ.
ಏನಂತ ಜನ ಅವ್ರ ಚುನಾವಣೆ ಬರೋದಕ್ಕಿಂತ ಮುಂಚೆನೆ ನಾನು ಬಿ ಜೆ ಪಿಯಿಂದ ಎಮ್ ಎಲ್ ಎ ಆಗಿದ್ದೆ. ಬಿ ಜೆ ಪಿಯಿಂದ ಎಮ್ ಎಲ್ ಎ ಆಗಿದ್ದರೂ ಕೂಡ ಬಿ ಜೆ ಪಿಗೆ ಅನ್ಯಾಯ ಮಾಡಿ ಎಂ ಪಿ ಎಲೆಕ್ಷನಲ್ಲಿ ಅವ್ರಿಗೆ ಸಹಕಾರ ಕೊಟ್ಟೆ. ನನ್ನ ಕ್ಷೇತ್ರದಲ್ಲಿ ಕೇವಲ ನಾಲ್ಕು ಸಾವಿರ ಇದ್ದಿದ್ದು ಜನತಾದಳದ ಓಟು, ಅವ್ರಿಗೆ ಎಂಟು ಸಾವಿರ ಲೀಡ್ ಕೊಟ್ಟೆ.
ಏನಮ್ಮ
ಅದಾದ ತಕ್ಷಣ ಅವ್ರ ಪಾರ್ಟಿಗೆ ಸೇರ್ಕೊಂಡೆ.
ಹಿಂದೆ ಹೋಗೋಣ.
ಪಾರ್ಟಿಗೆ ಸೇರ್ಕೊಂಡ್ಮೇಲೆ ಅವರು ವಿಧಾನಸೌಧದಲ್ಲಿ ಮಾತಾಡ್ಬೇಕಾದ್ರೆ ಹಲವಾರು ಬಾರಿ ಹೇಳವ್ರೆ, ನಾನು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ನಮ್ಮ ಮಾಗಡಿ ಬಾಲಣ್ಣ, ಚೆಲುವಣ್ಣ, ಜಮೀರಣ್ಣ, ಪುಟ್ಟಣ್ಣ ಅಂತ ಹೇಳವ್ರೆ. ನಾನು ಹೇಳಿಲ್ಲ, ಅವರೇ ಹೇಳಿರೋದು. ನಾನು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಇವರು ಕಾರಣಕರ್ತರು ಅಂತ. ಅವ್ರು ಮುಖ್ಯಮಂತ್ರಿ ಆದ ತಕ್ಷಣನೇ ಬಾರ ಬಾರ ಇಲ್ಲಿ ಬಿ ಡಿ ಎ ಚೇರ್ಮನ್ ಮಾಡ್ತೀನಿ ನಿನ್ನ ಅಂತ ಅಂದರು. ಬಿ ಡಿ ಎ ಚೇರ್ಮನ್ ಮಾಡ್ತಿಲ್ಲ, ಆಮೇಲೆ ಮಂತ್ರಿ ಮಾಡಿದ್ರು ಪಾಪ. ಅವರೇ ನಾನು ಸಾಕಿದ್ದು. ಏನೋ ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ ಅಂತ ಕೇಳ್ತೀನಿ.
ಈ ಚುನಾವಣೆಯಲ್ಲಿ ಆಮಿಷ ಒಡ್ತಾ ಇದ್ದಾರೆ, ನಾವು ಚುನಾವಣಾ ಆಯೋಗಕ್ಕೆ ದೂರು ಕೊಡ್ತೀವಿ ಅಂತ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿದರು.
ನೋಡಿ, ನಾವು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಕೆಲವೊಂದು ಇದನ್ನ ಕೊಟ್ಟಿದ್ದೀವಿ ಅಷ್ಟೇ. ಶಿವರ ಚುನಾವಣೆ ಘೋಷಣೆ ಆಯ್ತಿದ್ದಾಗೆ ನಾವು ನಿಲ್ಲಿಸ್ಬಿಟ್ಟಿದ್ದೀವಿ. ಇನ್ನೂ ಸ್ವಲ್ಪ ಜನಕ್ಕೆ ಕೊಡ್ಬೇಕು ಅದನ್ನ ಅದನ್ನ ಚುನಾವಣೆ ನೀತಿ ಸಂಹಿತೆ ಮುಗಿದ್ಮೇಲೆ ಕೊಡ್ತೀವಿ ಅದನ್ನ. ಈಗ ಚು ನಮಗೂ ಏನು ನಾವೇನು ದಡ್ರಾ? ಈ ಚುನಾವಣೆ ನೀತಿ ಸಂಹಿತೆ ಇರೋದ್ರಿಂದ ನಾವು ಕೂಡ ಅದನ್ನ ಕೊಡ್ಲಿಕ್ಕೆ ಹೋಗ್ತಾ ಇಲ್ಲ. ಮುಂಚೆ ನಾವು ಶಿವರಾತ್ರಿ ಹಬ್ಬಕ್ಕೆ ಕೊಡಬೇಕು ಅಂತೇಳಿ ನಮ್ಮ ಕಾರ್ಯಕರ್ತರೆಲ್ಲ ಒತ್ತಾಯ ಮಾಡಿದ್ರು. ಶಿವರಾತ್ರಿ ಹಬ್ಬಕ್ಕೆ ಒಂದು ಗಿಫ್ಟ್ ಕೊಡ್ಬೇಕನ್ನ ಕೊಟ್ಟಿದ್ದೀವಿ.
ಅಲ್ಲ ಸರ್, ಅಂದ್ರೆ ಪ್ರತಿ ಬಾರಿ ಚುನಾವಣೆಯಲ್ಲೂ ಕೂಡ ಏನಾದ್ರೂ ಒಂದು ಕೊಟ್ಟನೆ ಇವ್ರು ಚುನಾವಣೆಯನ್ನ ಗೆಲ್ಲೋದು ಅಂತ ಹೇಳುವಂಥದ್ದು.
ಶಿವರಾತ್ರಿ ಹಬ್ಬ ಗಿಫ್ಟು
ಆರೋಪ.
ನೋಡ್ರಿ, ಸಂಪಾದನೆ ಮಾಡಿದ್ರಲ್ಲಿ ಒಂದು ಸ್ವಲ್ಪ ಜನ ಬಡವ್ರು ಕೊಡ್ಬೇಕಲ್ಲ. ಎಲ್ಲ ಬರೀ ಇನ್ಕಮಿಂಗ್ ಆಗ್ಬಿಟ್ರೆ ಔಟ್ ಗೋಯಿಂಗು. ನಿಮ್ಮ ಹತ್ರನೂ ಅದೆಲ್ಲ ಕೊಡಿ ನೀವು ಪ್ರತಿ ಚುನಾವಣೆಯಲ್ಲೂ. ನಿಮ್ಗೇನು ಬ ಏನೋ ಬಡವ ಏನೋ ಇದು ಕೊಟ್ಟವ್ರ ಏನಾರ? ಹಾಂ, ನೀವು ನಿಮ್ಮ ಹತ್ರ ಇರೋ ದುಡ್ಡನ್ನ ಒಂಚೂರು ಕೊಡಿ ಬಡವ್ರಿಗೆ.
ಅಣ್ಣ ಹಿಂಸೆ ಹಿಂಸೆ ಕೊಡ್ಬೇಡ.
ನಿಮ್ಮ ಹತ್ರ ದುಡ್ಡಿಲ್ವಾ?
ಅಲ್ಲ, ನೀತಿ ಸಂಹಿತೆ ಉಲ್ಲಂಘನೆ ಮಾಡ್ತಾ ಇದ್ದೀರಿ ನೀವು ಅಂತ ಸರ್.
ಹಾಂ, ನೀತಿ ಸಂಹಿತೆ ಬಂದ್ಮೇಲೆ ನಾವು ಕೊಡ್ತಾ ಇಲ್ಲ.
ನೀತಿ ಸಂಹಿತೆ ಉಲ್ಲಂಘನೆ ಮಾಡ್ತಾ ಇದ್ದೀರಿ.
ನೀತಿ ಸಂಹಿತೆ ಬಂದ್ಮೇಲೆ ನಾವೆಲ್ಲೂ ಕೊಡ್ತಾ ಇಲ್ಲ.
ಅಲ್ಲ, ನಿನ್ನೆ ಹದಿನಾಲ್ಕು ಲಕ್ಷ ರೂಪಾಯಿನ ಸ್ಯಾರೀಸು ಡ್ರೆಸ್ಸಸ್ಸು ಸಿಕ್ಕಿದೆ,
ಏ ಅದು ಅವ್ರವ್ರು ಆಡಿರೋ ನಾಟಕ ಅದು. ಅವರೇ ಬೇಕು ಅಂತ ಇದನ್ನ ನಮ್ಮನ್ನ ಜನಗಳ ಮುಂದೆ ಬೆತ್ತಲೆ ಮಾಡ್ಲಿಕ್ಕೆ, ಚುನಾವಣೆ ಆಯೋಗ ಕಂಪ್ಲೇಂಟ್ ಕೊಡ್ಲಿಕ್ಕೆ ಅವ್ರು ಮಾಡ್ಕೊಂಡಿರ್ತಕ್ಕಂಥ ಡ್ರಾಮಾ.
ಅದು ಬಿಲ್ ಸಮೇತ ಇದೆಯಲ್ಲ ಸರ್, ಬಿಲ್ ಸಮೇತ ಇದೆಯಲ್ಲ ಸರ್.
ಬಿಲ್ ಬಿಲ್ ಸಮೇತ ಇದೆ ಸರ್. ಅದರಲ್ಲಿ
ಏನ್ ಬಿಲ್ ನಿಮ್ಮ ಹೆಸರಲ್ಲಿ ನಾನು ಹಾಕ್ಸಕ್ಕಾಗಲ್ವಾ?
ಅದು ಬಂದಿರೋದು ಅವರೇ ಬಿಲ್ ಕೊಟ್ಟಿದಾರಲ್ಲ sir.
ನಿಮ್
G S T G S T
ಬಂದಿದ್ದು ಡ್ರೈವರ್
ರೇ ನಿಮ್ಮ ಹೆಸರಲ್ಲೇ
ಸಮೇತ ಇದೆ ಸರ್.
ಡ್ರೈವರೇ ಡ್ರೈವರೇ ಬಿಲ್ ಕೊಟ್ಟವನಲ್ಲ.
ನಿನ್ನ ಹೆಸರಲ್ಲಿ ನಾನು ಹಾಕ್ಸಕ್ಕಾಗಲ್ವೇನಪ್ಪ?
ಅವೆಲ್ಲ ನಾಟಕ, ಚುನಾವಣಾ ನಾಟಕ ಗಿಮಿಕ್ಕು.
ಅವರೇ ಮಾಡಿಸಿದ್ದಾರೆ ಅಂತ ಸರ್.
ಸರ್, ಈಗ ನಿಖಿಲ್ ಅವರು ಒಂದು ಮಾತು ಹೇಳಿದ್ದಾರೆ, ಅಂದ್ರೆ ಕೆಲವರಿಗೆ ರಾಜಕೀಯ ತೆವಲಿರುತ್ತೆ ಅನ್ನೋ ಮಾತನ್ನು ಹೇಳಿದ್ರಿ, ಅದಕ್ಕೆ ಅದ್ರ ಅರ್ಥ ಗೊತ್ತಾ ನಿಮ್ಗೆ ಅಂತ ಕೇಳಿದ್ದಾರೆ ಸರ್.
ಅವರೇ ಮಾಡಿಸಿರೋದು. ಇಲ್ಲ, ನನಗೆ ಅರ್ಥ ಗೊತ್ತಿಲ್ಲ. ಆ ವಿಚಾರವಾಗಿ ಕ್ಷಮೆ ಕೇಳ್ತೀನಿ ನಿಖಿಲ್ ಅಣ್ಣನ. ದಯಮಾಡಿ ಏನಾರ ಹೆಚ್ಚು ವಿಚಾರ ಹೇಳ್ಬೇಕಾದ್ರೆ ಅವ್ರ ಹತ್ರ ಚರ್ಚೆ ಮಾಡಿ ಅರ್ಥ ಮಾಡ್ಕೊಂಡು ಆಮೇಲೆ ಮಾತಾಡ್ತೀನಿ.
ಸರ್, ಈಗ ಕುಮಾರಸ್ವಾಮಿ ಅವ್ರ ವಿರುದ್ಧ ಮಾತಾಡಬಾರ್ದು ಅಂತ ಹೇಳಿ ಏನೋ ಡಿ ಕೆ ಬ್ರದರ್ಸು ಚಲುವರಾಯ ಸ್ವಾಮಿ ಅವರು ನಿಮಗೆಲ್ಲ ಹೇಳಿದ್ದಾರೆ ಅಂತ ಹೇಳಿ, ಅಂದ್ರೆ ಹಿನ್ನಡೆ ಆಗುತ್ತೆ ಚುನಾವಣೆಯಲ್ಲಿ.
ಕುಮಾರಸ್ವಾಮಿ ಅವ್ರ ಕುಮಾರಸ್ವಾಮಿ ಅವ್ರ ವಿರುದ್ಧ ಅಲ್ಲ, ಮಾಧ್ಯಮಗಳು ನಾವೇನಾದ್ರೂ ಹೇಳಿದ್ರೆ ಅದನ್ನ ಕಟ್ ಮಾಡಿ ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಪ್ರಚಾರ ಮಾಡ್ತಾರೆ. ಮಂಡ್ಯ ಚುನಾವಣೆ ಯಾವ ರೀತಿ ಆಯ್ತು ಆ ರೀತಿಯಲ್ಲಿ ಅವ್ರಿಗೆ ಪ್ರಚಾರ ಕೊಡಬೇಕು ಅಂತ ಕೆಲವು ಮಾಧ್ಯಮಗಳು, ಎಲ್ಲ ಮಾಧ್ಯಮಗಳಿಗೂ ಹೇಳಲ್ಲ, ಕೆಲವು ಮಾಧ್ಯಮಗಳು ಆ ರೀತಿ ಪ್ರಯತ್ನ ಮಾಡ್ತಾ ಇದ್ದಾವೆ. ಅದಕ್ಕೆ ನಿಮ್ಮ ಎಚ್ಚರಿಕೆ ನಿಮ್ಗೆ ಇರ್ಲಪ್ಪ. ಇವರು ಕೆಲಸ ಮಾಡಿ ಜನಸಾಮಾನ್ಯರು ಕಷ್ಟ ಸುಖ ಕೇಳಿ ಓಟ್ ಕೇಳಲ್ಲ, ಬರೀ ಈ ತರ ಗಿಮಿಕ್ನಲ್ಲಿ ಓಟ್ ಕೇಳ್ತಾರೆ. ನೀವು ಏನ್ ನಮ್ಮ ಎಂ ಪಿ ಅವ್ರು ಏನ್ ಕಾರ್ಯ ಸಾಧನೆ ಮಾಡಿದ್ದಾರೆ, ಅವ್ರು ಬಂದ್ಮೇಲೆ ಯಾವ ರೀತಿ ಬದಲಾವಣೆ ಆಗಿದೆ ಈ ಒಂದು ಕ್ಷೇತ್ರದಲ್ಲಿ, ಅದ್ರ ಬಗ್ಗೆ ಮಾತಾಡಿ. ಬೇರೆಯವ್ರು ಕಟ್ಕೊಂಡು ನಿಮ್ಗೆ ಏನಾಗಬೇಕಾಗದೆ ಅಂತಕ್ಕಂಥ ಮಾತನ್ನ ಹೇಳಿದ್ರು, ಅದನ್ನು ಫಾಲೋ ಮಾಡಿ.
ಸರ್, ಈಗ ನಿಷ್ಪಕ್ಷಪಾತವಾಗಿ ಚುನಾವಣೆ ನಡೆಯೋದಕ್ಕೆ ಸಾಧ್ಯ ಇಲ್ಲ, ಪ್ಯಾರಾಮಿಲಿಟರಿಯನ್ನ ಕರ್ಕೊಂಡು ಬಂದು ಚುನಾವಣೆ ಮಾಡಬೇಕು ಅಂತ ಹೇಳಿದ್ದಾರೆ ಸರ್.
ಇಲ್ಲ, ವಿಡಿಯೋ ಇಲ್ಲ.
ಆ ಥರದ ವಾತಾವರಣ ಇದೆಯಾ?
ಸಾಧುದಾರ ಇರ್ತಾನೆ.
ಅವ್ರಿಗಾಗ್ಲೇ ಸೋಲನ್ನು ಒಪ್ಕೊಂಡವ್ರೆ ಅಂತ ಅರ್ಥ ಆಯ್ತು. ಸೋಲು ಸೋಲನ್ನು ಒಪ್ಕೊಂಡವ್ರೆ ಅಂತ ಅರ್ಥ ಆಯ್ತು ಅವ್ರಿಗಾಗಲೇ. ಅಂದ್ರೆ ನಿಷ್ಪಕ್ಷಪಾತ ಅಂದ್ರೆ ಚುನಾವಣೆ ಆಯೋಗ ಕೇಂದ್ರ ಸರ್ಕಾರದಲ್ವೇನ್ರಿ ನಮ್ದ ಚುನಾವಣಾ ಆಯೋಗ, ಅವ್ರ ಕಂಟ್ರೋಲ್ ಇರ್ತಕ್ಕಂಥ ಚುನಾವಣಾ ಆಯೋಗ. ಅವ್ರು ಸೋಲ್ತಿದೀವಿ ಅನ್ನತಕ್ಕಂಥ ಭೀತಿಯಿಂದ ಈ ಮಾತನ್ನು ಹೇಳಿರ್ಬೋದು ಅವರು. ನಿಷ್ಪಕ್ಷಪಾತವಾಯ್ತಿಲ್ಲ. ಆಮೇಲೆ ಸೋ ಅವ್ರು ಸೋತ್ ಮೇಲೂ ಹೇಳ್ತಾರೆ ಸರಿಯಾಗಿ ಮಾಡ್ಲಿಲ್ಲ, ದುಡ್ಡು ಹಂಚ್ಬಿಟ್ರು, ಸೀರೆ ಹಂಚ್ಬಿಟ್ರು, ಅದಕ್ಕೆ ಗೆದ್ಬಿಟ್ರು ಅಂತಾರೆ. ಕಾರ್ಡ್ ಹಂಚ್ಬಿಟ್ರು, ಇದು ಹಂಚ್ಬಿಟ್ರು, ಅದು ಹಂಚ್ಬಿಟ್ರು, ಅದಕ್ಕೆ ಗೆದ್ಬಿಟ್ರು ಅಂತಾರೆ.
ರಾಜ್ಯದಲ್ಲಿ ಅಧಿಕಾರಿಗಳನ್ನ ಎದುರಿಸ್ತೀರಿ ನೀವು, ಅವ್ರಿಗೆ ಫ್ರೀ
ಉದಾಹರಣೆ ಉದಾಹರಣೆ
ಅವ್ರ
ಹ್ಯಾಂಡ್ ಇಲ್ಲ.
ಉದಾಹರಣೆ
ಕಾರ್ಯಕರ್ತರಿಗೆ ಎದುರಿಸ್ತಾ ಇದೀರಂತಲ್ಲ ಸರ್, ಪಕ್ಷಕ್ಕೆ ಕರ್ಕೊಳಕ್ಕೆ
ನಗಬೇಕಾದ್ರೆ ನಗುವಂಗಿಲ್ಲ ಅಷ್ಟೇ.
ಈಗ ಯಾರು ನೋಡ್ರಿ, ಯಾರು ಎಳೆ ಮಕ್ಕಳಲ್ಲ, ಯಾರು ದಡ್ರಲ್ಲ ರಾಜಕಾರಣದಲ್ಲಿ. ನಾವು ಹೋಗಿ ಅವ್ರನ್ನ ಮನವೊಲಿಸ್ತಾ ಇದೀವಿ. ಏನಂತ, ನಮ್ ಸರ್ಕಾರ ಐತೆ, ನಮ್ ಲೋಕಸಭಾ ಸದಸ್ಯರು ಸಕ್ರಿಯವಾಗಿ ಅಭಿವೃದ್ಧಿ ವಿಚಾರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ನೀವು ನಮ್ಮ ಜೊತೆ ಕೈ ಜೋಡಿಸಿ, ಇನ್ನೂ ನಾಲ್ಕು ವರ್ಷ ನಮ್ಮ ಸರ್ಕಾರ ಇರ್ತದೆ. ನಮಗೆ ಈ ಈ ಚುನಾವಣೆ ಈ ಮುಂದಿನ ಅಭಿವೃದ್ಧಿಯ ದಿಕ್ಸೂಚಿ. ಎಂ ಪಿ ಅವ್ರನ್ನ ಗೆಲ್ಸಿದ್ರೆ ಈಗಾಗಲೇ ಸಾಕಷ್ಟು ಅಭಿವೃದ್ಧಿ ಮಾಡಿದೀವಿ, ಮುಂದೆನೂ ಕೂಡ ಅಭಿವೃದ್ಧಿ ಮಾಡ್ತಾರೆ ಎಂ ಪಿ ಅವರು. ಅದರಿಂದ ಎಂ ಪಿ ಅವ್ರನ್ನ ಬೆಂಬಲಿಸಿ ಅಂತ ಹೋಗಿ ನಾವೇನು ಅವ್ರನ್ನ ಓಟ್ ಕೇಳೋದೇ ತಪ್ಪಾ? ಕುಮಾರ್
ಹಣದ ಆಮಿಷ ಕೊಟ್ಟಿ ಸರ್, ಹಣದ ಆಮಿಷ ಕೊಟ್ಟಿ ಕಾರ್ಯಕರ್ತರನ್ನ ಖರೀದಿ ಮಾಡ್ತಾ ಇದಾರೆ ಅಂತ ಹೇಳಿ
ಯಾರು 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 ಕೊಟ್ಟವ್ರು ನಿಮ್ಗೆ ನಿಮ್ಗೆ ಹೇಳವ್ರು, ನಿಮ್ಗೆ ಯಾರು ಹೇಳೋರು ಕಾರ್ಯಕರ್ತರು ದುಡ್ಡು ಕೊಟ್ಟವ್ರೆ ಅಂತ?
ಅವ್ರು ಕಾರ್ಯಕರ್ತರು ಹೇಳ್ಕೋತಾರಂತ.
ಯಾ ರೇ ಅವ್ರು ಹೇಳ್ಕತ್ತವ್ರೆ, ಹೊಟ್ಟ ಬಿಡ್ತಾರೆ ಕಾರ್ಯಕರ್ತರು ಅಂತ
ಅವ್ರಿಗೆ ಅವ್ರಿಗೆ ಹೇಳ್ಕೊಂಡಿದ್ದಾರೆ ಅಂತ ಸರ್.
ಕರೆಂಟ್ ಒಂದು ಇದಕ್ಕೋಸ್ಕರ ಅದಕ್ಕೆ ಕೇಳಕ್ಕಾಗುತ್ತೆ
ಅವ್ರು ಹೇಳ್ಕತ್ತವ್ರೆ. ಇರೋಣ.
ನಾವು ಕೇಳ್ತೀವಿ.
ಈಗ ಅವ್ರ ಕಾರ್ಯಕರ್ತರು ಯಾರಾದ್ರೂ ಬಂದು ಮಾಧ್ಯಮದ ಮುಂದೆ ಹೇಳವ್ರ ನನ್ಗೆ ಇಷ್ಟು ದುಡ್ಡು ಕೊಡ್ತೀನಿ ಬಾ ಅಂದ್ರು ಅಂತ?
ನಾವು ಅದಕ್ಕೆ ಉತ್ತರ ಕೊಡ್ತೀವಲ್ಲ.
ಹಾ,
ಸುಮ್ಮನೆ ರೀ.
ಏ ಇರು ಗುರು, ಒಂದ್ ನಿಮಿಷ ಸುಮ್ನಿರ್ಬೇಕಿರೋಣ.
ಅಭಿಮಾನಿ ಸುಮ್ಮನಿರ್ಬೇಕು.
ಸರಿ, ಅದೇನೆ ಸರ್, ಈಗ ಹಣದ ಆಮಿಷವನ್ನು ಒಡ್ಡಿ ಕಾರ್ಯಕರ್ತರನ್ನ ಸೆಳ್ಕೋತಿದ್ದಾರೆ ಅನ್ನೋದು.
ನಾನು ಹೇಳಿಲ್ವ ಈಗಾಗಲೇ ಚುನಾವಣೆ ಸೋಲ್ನ ಒಪ್ಕೊಂಡವ್ರೆ ಅಂತ ಆಯ್ತು. ಅಲ್ಲಿಗೆ ಚುನಾವಣೆ ಸೋಲ್ನ ಒಪ್ಕೊಂಡಿರೋದಕ್ಕೆ ಹತಾಶವಾಗಿ ಈ ರೀತಿ ಮಾತಾಡ್ತಾವ್ರೆ.
ಅಂದ್ರೆ ಅವ್ರ ಕಾರ್ಯಕರ್ತರು ದುಡ್ಡು ಹೋಗ್ತಾ ಇದಾರೆ ಅಂತಲ್ಲ ಸರ್ ಹಾಗಿದ್ರೆ.
ಅಲ್ಲ ರೀ, ಹತಾಶವಾಗಿ ಮಾತಾಡ್ತಾ ಇರೋದು. ಉದಾಹರಣೆ ಕೊಟ್ಟು ಮಾತಾಡ್ಬೇಕು. ಪ್ರವೀಣ್ಗೆ ಒಂದ್ ಲಕ್ಷಕ್ಕೋಸ್ಕರ ಕೊಟ್ಟು ಕರ್ಕೊಂಡ್ರು, ಇವ್ರಿಗೆ ಎರಡ್ ಲಕ್ಷ ಕೊಟ್ಟು ಕರ್ಕೊಂಡ್ರು ಅಂತ ಹೇಳ್ಬೇಕಲ್ವಾ?
ಸರಿ, ಬೈಟ್ ಹಾಕೋಗಾಗತ್ತೆ ನಾವು.
ಪ್ರವೀಣ್ ಹೆಸರು.
ಪ್ರವೀಣ ಅಂದ್ರೆ ಪೇಪರ್ ಪತ್ರಕರ್ತ ಪ್ರವೀಣನೇ, ಬೇರೆ ಪ್ರವೀಣ್ ಇಲ್ವೇ?
ಇಲ್ಲ ಸರ್,
ಓಕೆ
ಪ್ರವೀಣ್ ಕೊಟ್ಟಿದ್ದೀನಿ ಹೇಳ್ತಾ ಇದ್ದೀರಿ ಬಾಯ್ಬಿಟ್ಟೆ.
ನಿಮ್ಗೆ ಬೇಕಾಗಿತ್ತು. ಈಗ ನಿನ್ನೆ ಎಚ್ ಡಿ ಕೆ ಸುದೀರ್ಘ ಸುದ್ದಿಗೋಷ್ಠಿಯನ್ನ ಮಾಡಿಸಿ, ಅಂದ್ರೆ ದೇವೇಗೌಡರು ಫ್ಯಾಮಿಲಿಗೆ ಡಿ ಕೆ ಬ್ರದರ್ಸ್ ವಿಷ ಹಾಕ್ತಾ ಇದ್ದಾರೆ, ಸಾಕಷ್ಟು ಅವ್ರನ್ನ ಬದುಕನ್ನ ತುಳಿಯೋ ಕೆಲಸ ಮಾಡ್ತಿದ್ದಾರೆ ಅಂತ ಸುದೀರ್ಘವಾಗಿ ಮಾತಾಡಿದ್ದಾರೆ.
ಯಾಕೆ ತಳ್ಕೊ ತಳ್ಕೊ ಬರ್ತಿದ್ದೀರಲ್ಲ ಹಿಂದಿಂದ?
ಏನ್ ಸರ್ ಆ ಹೇಳಿಕೆ ಉದ್ದೇಶ, ಸುದ್ದಿಗೋಷ್ಠಿ ಹಿನ್ನೆಲೆ ಏನು, ಏನ್ ಸಂದೇಶ ಕೊಡುತ್ತೆ?
ಸಂದೇಶ
ಕೇಳಿ ಒಂದ್ ನಿಮಿಷ. ಅವ್ರು ಯಾವಾಗ್ಲೂ ಕೂಡ ಗಿಮಿಕ್ ರಾಜಕಾರಣಿ. ಈ ರೀತಿ ವಿರೋಧಿಗಳ ಮೇಲೆ ಅಪಪ್ರಚಾರ ಮಾಡಿ ಜನಗಳ ಅನುಕಂಪವನ್ನು ಗಿಟ್ಟಿಸ್ಕೊಳ್ತಕ್ಕಂಥದಕ್ಕೋಸ್ಕರ ಮಾತಾಡ್ತಕ್ಕಂಥದ್ದು. ಚುನಾವಣೆ ಅಂತ ಅಂದಮೇಲೆ ಎಲ್ಲ ಇರ್ತದೆ ರೀ. ಚಾಣಕ್ಯನ ತಂತ್ರಗಳನ್ನ ನೀವೆಲ್ಲ ಓದಿದ್ದೀರಾ ಅಲ್ವಾ? ಬಹುಶಃ ಕುಮಾರಸ್ವಾಮಿ ಅವ್ರು ನಮ್ಮೆಲ್ಲರಿಗೂ ಹೆಚ್ಚಾಗಿ ಓದವ್ರೆ, ಆ ತಂತ್ರ ಇಲ್ಲಿ ಉಪಯೋಗಿಸ್ಕೊತಾವ್ರೆ. ಇದು ಅನುಕಂಪದ ಅಲೆ ಗಿಟ್ಟಿಸ್ಕೊಳ್ಳಿಕ್ಕೆ, ಅನುಕಂಪದ ಅಲೆ ಹೊಂಟೋಯ್ತು. ಈಗ ನಾನು ಒಂದು ಮಾತನ್ನು ಹೇಳಿಕ್ಕೆ ಇಷ್ಟಪಡ್ತೀನಿ. ಜನತಾದಳ ಅಂತಂದ್ರೆ ಸ್ವಲ್ಪ ಪ್ರಬಲವಾಗಿ ಒಕ್ಕಲಿಗರು ಒಂದು ಜಾಸ್ತಿ ಇರ್ತಕ್ಕಂಥ ಒಂದು ಪಕ್ಷ ಅಂತಕ್ಕಂಥ, ಒಕ್ಕಲಿಗರ ಬೆಂಬಲ ಇರ್ತಕ್ಕಂಥ ಪಕ್ಷ ಅಂತಕ್ಕಂಥದ್ದು ಇತ್ತು, ನಂಬ್ಕೊಂಡಿದ್ರು ಒಕ್ಕಲಿಗರೆಲ್ಲ.
ಏನಿಲ್ಲ, ಲೋಗೋ ಎಲ್ಲಿ ಹಿಡ್ಕೊಂಡಿದ್ದೀವಿ? ಲೋಗನೇ ಕಾಣೋದಿಲ್ಲ.
ಇವತ್ತು ತಗೊಂಡೋಗಿ ಮೋದಿ ಪಾದದಡಿನಲ್ಲಿ ಪಕ್ಷನ ಇಟ್ಬಿಟ್ರಲ್ರಿ, ಒಕ್ಕಲಿಗರ ಸ್ಥಿತಿ ಏನಾಗಬೇಕು?
ನಾನು ನಿಮಗೆ ಮತ್ತೆ ಹಿಡ್ಕಾಕ್ಬಿಡ್ತೀನಿ.
ಇನ್ನು ಎಲ್ಲೋಗ್ಬೇಕು ಒಕ್ಕಲಿಗರು?
ನನ್ನ ಮಗನೇ, ನಿನ್ ಕಾಣದೇ
ಇನ್ನೇನ್ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡ್ತಾರೆ ಇವ್ರನ್ನ ಕುಮಾರಸ್ವಾಮಿ ಅವ್ರನ್ನ? ಯಾವುದೇ ಕಾರಣಕ್ಕೆ ಅವರು ಸಮ್ಮಿಶ್ರ ಸರ್ಕಾರದಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಕ್ ಸಾಧ್ಯನಾ?
ಪಿ ಟಿ I ಬರ್ತದೆ.
ಅವ್ರು ಘೋಷಣೆ ಮಾಡಿಸ್ಬಿಡ್ಲಪ್ಪ, ನಾವು ಎಲ್ಲ ಸೇರಿ ಅವ್ರಿಗೆ ಸಪೋರ್ಟ್ ಮಾಡೋಣ. ಮುಗಿದ ಇನ್ನ ಒಕ್ಕಲಿಗರು ಪಾರಿಪತ್ಯ ಇರ್ತಕ್ಕಂಥ ಜನತಾದಳದ ಕತೆ ತಗೊಂಡೋಗಿ ಈ ಮೋದಿ ಪಾದಕ್ಕೆ ಅಡ ಇಟ್ಬಿಟ್ಟಲ್ಲ ಈ ಪಕ್ಷನ. ಹಾ, ಇನ್ನೇ ಕುಮಾರಸ್ವಾಮಿ ಅವ್ರ ಸ್ಥಿತಿಗತಿಗಳೇನ್ ನೆಕ್ಸ್ಟ್?
ಅದು ಸುಮ್ಮನೆ ಒಂಚೂರು ಬಾಯಿಗೆ ಏನಾದ್ರು ಕೊಟ್ಬಿಡಲ್ಲ.
ಎರಡು ಸೀಟ್ ತಗೊಳಕ್ಕೆ ತಿಳ್ಕಾಡ್ತಾವ್ರೆ, ನಮ್ಗೆ ಈ ಸೀಟ್ ಬೇಕು, ನಮ್ಗೆ ಆ ಸೀಟ್ ಬೇಕು.
ಅಲ್ಲ, ಅದೇ ಗೊಂದಲ ಹೇಳ್ತಿದ್ರಲ್ಲ ಸರ್, ಎರಡು ಎರಡು ಸೀಟ್ ತಗೊಳ್ಳಿಕ್ಕೆ ನಾವು ಮೈತ್ರಿ ಆಗ್ಬೇಕಿತ್ತ ಅಂತ ಹೇಳಿ.
ಸರ್, ಇದ್ರ ಬಗ್ಗೆನೂ ಅಸಮಾಧಾನ ಹೊರ ಹಾಕಿದ್ದಾರೆ ಬಿಜೆಪಿ ಬಗ್ಗೆ ಕುಮಾರಸ್ವಾಮಿ ಅವರು.
ಎರಡ್ ಸೀಟ್.
ಅವ್ರು ಎಲ್ಲೋದ್ರು ಅಸಮಾಧಾನ ಹೊರಾಕದೆ. ಇನ್ನೊಂದು ಒಂದ್ ತಿಂಗಳು ಹೋಗ್ಲಿ ನೋಡಿ ಬಿಜೆಪಿ ಅವ್ರನ್ನ ಹೆಂಗ್ ಬೈತಾರೆ ಅಂತ. ಆಗ್ಲೇ ಬೈತಿದ್ರು ಮೋದಿನ, ಇನ್ನೊಂದ್ ತಿಂಗಳು ನೋಡಿ ಅಮಿತ್ ಶಾನ ಬಿ ಮೋದಿನ ಹೆಂಗ್ ಬೈತಾರೆ ಅಂತ ಕುಮಾರಸ್ವಾಮಿ ಅವರು. ಅವ್ರು ಎಲ್ಲೋದ್ರು ಕೂಡ ಎಲ್ರಿಗೂ ಬೈಕಂಡೆ ಆಚೆ ಬರೋದವ್ರು.
ಅಂದ್ರೆ ಮೈತ್ರಿಗೆ ಆಯಸ್ಸಿಲ್ವಾ ಸರ್?
ಅದನ್ನ ನೀವ್ ಹೇಳ್ಬೇಕು, ಮಾಧ್ಯಮದವ್ರು ನನ್ಗಿಂತ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರ.
ಅಲ್ಲ ಸರ್, ಬೈತಾರೆ ಅಂತ ಹೇಳಿದ್ರಲ್ಲ ಹಂಗಾಗಿ.
ಅವ್ರ ಅಭಿ ಅವ್ರ ನಡವಳಿಕೆ ಬಗ್ಗೆ ಮಾತಾಡಿದ್ದೀನಿ ಅಷ್ಟೇ.
ಸರ್, ಜೆ ಡಿ ಎಸ್ನ ರೈಟ್ ಇದ್ದಾರೆ ಅಂತ ಹೇಳಿ ಕಾರ್ಯಕರ್ತರ ಸ್ಥಿತಿ ಏನಾಗಿದೆ?
ಅದಕ್ಕೆ ಅವ್ರನ್ನ ಕೇಳ್ಬೇಕು ನೀವು. ಈಗ ನಂಬ್ಕೊಂಡಿದ್ರು ಈ ಪಕ್ಷನ, ಅದರಲ್ಲೂ ಮೇಜರ್ ಕಮ್ಯುನಿಟಿ ಒಕ್ಕಲಿಗರ ಕಮ್ಯುನಿಟಿ ನಂಬ್ಕೊಂಡಿತ್ತು. ಈಗ ಈ ಕುಮಾರಸ್ವಾಮಿಗೆ ನಾಯಕತ್ವ ಇಲ್ಲ ಅಂತ ಆಯ್ತಲ್ಲ ಅಲ್ಲಿ ಸಮ್ಮಿಶ್ರ ಸರ್ಕಾರದಲ್ಲಿ. ಇವತ್ತು ಕುಮಾರಸ್ವಾಮಿಗೆ ನಾಯಕತ್ವ ಕೊಡ್ತಾರ ಅವರು?
ಲಿಂಗಾಯತರು ಕೊಟ್ರಾ?
ಘೋಷಣೆ ಮಾಡ್ತಾರಾ? ಚೀಫ್ ಮಿನಿಸ್ಟರ್ ಮುಖ್ಯಮಂತ್ರಿ ಅಭ್ಯರ್ಥಿ ನಮ್ಗೆ ನೆಕ್ಸ್ಟ್ ನಮ್ಮ ಸರ್ಕಾರ ಜಂಟಿ ಸರ್ಕಾರ ಬಂದ್ರಿಂದ ಘೋಷಣೆ ಮಾಡಿಸಿ ನೋಡೋಣ, ಮುಗೀತು ಅಲ್ಗೆ. ಅದಕ್ಕೆ ನಾವ್ ಹೇಳೋದು
ಎಲ್ಲೋ ಕಿತ್ಕೊ ಬರ್ತಾರೆ
ಯಾರು
ಕುಮಾರಸ್ವಾಮಿ.
ಅದನ್ನ ನೀವೇ ಹೇಳ್ಬೇಕು. ಎರಡು ಸೀಟ್ಗೆ ಈಗಾಗಲೇ ಬೈಯಕ್ಕೆ ಶುರು ಮಾಡೋರು, ಇನ್ನು ಚುನಾವಣೆನೇ ಶುರು ಆಗಿಲ್ಲ, ಈಗಾಗಲೇ ಬೈಯಕ್ಕೆ ಶುರು ಮಾಡೋರೆ.
Okay, thank you sir.
Okay sir.
Thank you thank you thank you sir.
ಅಲ್ಲ ರೀ, ಮಾಜಿ ಪ್ರಧಾನಿಗಳನ್ನ ಮೋದಿಯವರು ಬಂದಂತ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿಲ್ಲ ಅಂದ್ರೆ
ಯಾರು ಫೋನ್ ನೋಡಿ.
ಇವರೇ ಅವ್ರ ಮ್ಯಾಲ್ ಬಿದ್ದು ಹೋಯ್ತವ್ರೆ. ಮ್ಯಾಲ್ ಬಿದ್ದವರು ಮೂರ್ ಕಾಸ್ಕು ಬೇಡ. ಧನ್ಯವಾದಗಳು.